ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಆಗ್ತಾನೆ ಇದೆ. ಅಸಹಜ ಸಾವುಗಳ ಬಗ್ಗೆ ಹಾಗೂ ಬಂಗ್ಲೆಗುಡ್ಡದ ಬಗ್ಗೆ ತನಿಖೆ ನಡೀತಾ ಇರುವಾಗಲೇ ಸೌಜನ್ಯ ಪ್ರಕರಣವನ್ನು SIT ಕೈಗೆತ್ತಿಕೊಳ್ಳಬಹುದು ಅನ್ನೋ ಸಣ್ಣ ಸುಳಿವೊಂದು ಸಿಗ್ತಿದೆ. ಇದರ ನಡುವೆಯೇ ಷಡ್ಯಂತ್ರ ಅಂದಿದ್ದ DCM DK Shivakumar ತಮ್ಮ ಹೇಳಿಕೆಗಳಲ್ಲಿ ಒಂದಷ್ಟು ಬದಲಾವಣೆ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಧರ್ಮಸ್ಥಳದ ಕರ್ಮಕಾಂಡಕ್ಕೆ ಕೊನೆ ಯಾವಾಗ? ಕೆಲವರು ಹೇಳ್ತಿದ್ದಾರೆ, ಹೇಳೋಕೆ ಏನಿದೆ, ಚಿನ್ನಯ್ಯ ಅಂದರಾಗ್ಬಿಟ್ಟ, SITಯನ್ನ ವಾಪಸ್ ಕರ್ಸ್ಕೊಳ್ತಾರೆ, ತಿಮರೋಡಿಗೆ ಗಡಿಪಾರಾಯಿತು, ಮಟ್ಟಣ್ಣನವರು ಸೈಲೆಂಟ್ ಆದ್ರು ಅಂತಿದ್ದಾರೆ. ಆದರೆ ಅಸಲಿ ವಿಷಯ ಬೇರೆನೇ ಇದೆ. ಆ ವಿಚಾರ ಹೊಗಳು ಭಟ್ಟರಿಗೆ ಗೊತ್ತಿದೆ. ಆದರೂ ಏನ್ ಮಾಡೋದು, ತಿಂದಿರೋದು ಜೀರ್ಣವಾಗುವವರೆಗೂ ನಿಯತ್ತು ಪ್ರದರ್ಶನ ಮಾಡಬೇಕಲ್ವಾ, ಅದಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಷ್ಟೇ. ಆದರೆ SIT ಈಗ ತಾವು ನಡೆಸ್ತಿರುವ ಖಡಕ್ ತನಿಖೆಯ ಜೊತೆಗೆ ಸೌಜನ್ಯ ಪ್ರಕರಣದ ಬಗ್ಗೆಯೂ ಒಂದಷ್ಟು ಕೆದಕಿ ನೋಡಿದ್ದಾರೆ ಅನ್ನೋ ಸುದ್ದಿ ಇದೆ. ಇದು ಗೊತ್ತಾಗ್ತಾ ಇದ್ದಂತೆ ಕೆಲವರ ಹೆಗಲ ಮೇಲಿದ್ದ ಟವಲ್ ಮುಖದ ಮೇಲೆಲ್ಲ ಸರಿದಾಡಿ ಅದು ಒದ್ದೆಯಾಗಿದೆಯಂತೆ. ಅದರ ಪ್ರಕಾರ ಈ ಬಾರಿ ಯಾರೂ ತಪ್ಪಿಸಿಕೊಳ್ಳೋಕೆ ಚಾನ್ಸ್ ಇಲ್ಲವೇ ಇಲ್ಲ. ಅದು ಯಾರೇ ಆಗಿದ್ರೂ ಅವರ ವಿರುದ್ಧ ಕ್ರಮ ಆಗಿಯೇ ಆಗತ್ತೆ ಅನ್ನೋ ಸ್ಪಷ್ಟ ಸಂದೇಶ ಕೆಲವರ ಅಂಗಳ ತಲುಪಿದೆ. ಇನ್ನು ಇದೇ ವೇಳೆ ಧರ್ಮಸ್ಥಳದ ವಿಚಾರದಲ್ಲಿ ಷಡ್ಯಂತ್ರ ಷಡ್ಯಂತ್ರ ಅಂತ ಮೇನ್ ರೋಡಲ್ಲಿ ಹೋಗ್ತಿದ್ದ ಉಪಮುಖ್ಯಮಂತ್ರಿ DK Shivakumar ಅದ್ಯಾಕೋ ತಮ್ಮ ಗಾಡಿಯನ್ನ ಸೈಡ್ಗೆ ಹಾಕಿ ಉಲ್ಟಾ ಹೊಡೆದಿದ್ದಾರೆ. ಇವೆರಡರ ಕಥೆ ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ನೋಡಿ, ಕೆಲವರು ಅಂದ್ರೆ ಅಲ್ಲಿನವರ ಕಾಲಾಳುಗಳು ಏನ್ ಹೇಳ್ತಾ ಇದ್ರು, ಬಿಡ್ರಿ ಸೌಜನ್ಯ ಕೇಸ್ ಮತ್ತೆ ಏಳಲ್ಲ, ಅವರ ಮನೆಯವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಅಲ್ಲಿಂದ ಆದೇಶ ಬರಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ಸದ್ಯದ ಬೆಳವಣಿಗೆಯನ್ನ ನೋಡಿದ್ರೆ ಅವರೆಲ್ಲ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಏನಾಗುತ್ತೋ ಅಂತ ನೋಡಬೇಕು ಅಷ್ಟೇ. ಅಷ್ಟಕ್ಕೂ ಇಲ್ಲೇನಾಗಿದೆ ಅಂದ್ರೆ, SITಯ ಮಾಹಿತಿಯಂತೆ ಬೆಂಗಳೂರು ಪೋಸ್ಟ್ನ ಒಂದು ವರದಿ ಏನ್ ಹೇಳುತ್ತೆ ಅಂದ್ರೆ, ಅಂದಿನ ತನಿಖಾಧಿಕಾರಿಗಳು ತಪ್ಪಾಗಿ DNA ಮಾದರಿಯನ್ನ ಸಂಗ್ರಹಿಸಿದ್ದರಿಂದ ಸೌಜನ್ಯಾಳಿಗೆ ನ್ಯಾಯ ದೊರಕಿಲ್ವಂತೆ. ಈಗಾಗಲೇ ಸೌಜನ್ಯ ಪ್ರಕರಣದಲ್ಲಿ ಏನೂ ಮಾಡಲಾಗದೆ ಅನೇಕ ತನಿಖಾ ಸಂಸ್ಥೆಗಳು ಕೋರ್ಟ್ನಲ್ಲಿ ತಪರಾಕಿ ಮಾಡಿಸಿಕೊಂಡಿವೆ. ಆದರೂ ಆರೋಪಿಗಳು ಮಾತ್ರ ಪತ್ತೆಯಾಗಿಲ್ಲ. ಇದರ ನಡುವೆ ಈಗ ಹೊಸ ಸಾಕ್ಷಿಗಳು ಮಾಹಿತಿ ಹಿಡ್ಕೊಂಡು SIT ಅಧಿಕಾರಿಗಳು ತನಿಖೆಗೆ ಮುಂದಾಗಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದ್ರೆ ಮಂಡ್ಯ ಮೂಲದ ಮಹಿಳೆಯೊಬ್ಬರು ಮೈಸೂರಿನ ಒಡನಾಡಿ ಸಂಸ್ಥೆಯ ಮೂಲಕ ಬಂದು ಕೊಟ್ಟಿದ್ರಲ್ಲ ಹೇಳಿಕೆ, ಇದನ್ನ SIT ಗಂಭೀರವಾಗಿ ಪರಿಗಣಿಸಿದೆಯಂತೆ. ಇದೇ ತಿಂಗಳು 19ರಂದು SIT ಅಧಿಕಾರಿಗಳು ಅವರನ್ನು ಕರೆಸಿಕೊಂಡು ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ, ಹೊಸ ಹೊಸ ಸಾಕ್ಷಿಗಳು ಏನೆಲ್ಲ ಇವೆಯೋ ಅವುಗಳನ್ನ ನ್ಯಾಯಾಲಯದ ಮುಂದೆ ಇಟ್ಟು ಅಲ್ಲಿಂದ ಅನುಮತಿಯನ್ನ ಪಡೆದು ಅಸಲಿ ತನಿಖೆಯನ್ನ ಆರಂಭಿಸಲಿದ್ದಾರಂತೆ. ಹೀಗೆ ಮತ್ತೊಂದು ಸುತ್ತಿನ ತನಿಖೆ ಆರಂಭವಾದರೆ ಸೌಜನ್ಯ ಪರ ಹೋರಾಟಗಾರರಿಗೆ ಒಂದಷ್ಟು ಚೈತನ್ಯ ಸಿಕ್ಕಿದಂತಾಗತ್ತೆ. ಇನ್ನು ಇದರ ಜೊತೆ ಬೆಂಗಳೂರಿನಲ್ಲಿ ನಡೆದ ನ್ಯಾಯ ಸಮಾವೇಶದಲ್ಲಿ ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅನ್ನೋ ಗಟ್ಟಿಯಾದ ಆಗ್ರಹ ಕೇಳಿಬಂದಿದೆ. ಈ ಬಾರಿ ಹಲವು ರಾಜ್ಯಗಳಿಂದ ಬಂದಿದ್ದ ಹೋರಾಟಗಾರರು ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇದನ್ನ ನೋಡಿದ್ರೆ ಹೋರಾಟ ಇನ್ನಷ್ಟು ಉಗ್ರವಾಗತ್ತೆ ಅಂತಾನೂ ಹೇಳಬಹುದು. ಇದು ಧರ್ಮಸ್ಥಳದಲ್ಲಿ ಏನು ಆಗಿಯೇ ಇಲ್ಲ ಅನ್ನೋರ ನಿದ್ದೆಗೆಡಿಸಿದೆ. ಕೆಲವರ ಉಸಿರು ಬಿಗಿಯಾಗ್ತಿದೆ. ಇರ್ಲಿ, ಈಗ ಡಿಕೆ ಶಿವಕುಮಾರ್ ಅವರ ವಿಚಾರಕ್ಕೆ ಬರೋಣ. ಧರ್ಮಸ್ಥಳ ಅಸಹಜ ಸಾವುಗಳು ಹಾಗೂ SIT ವಿಚಾರ ಬಂದ ಕೂಡಲೇ ಇದೊಂದು ಷಡ್ಯಂತ್ರ ಅಂದವರು ಇದೇ ಶಿವಕುಮಾರ್ ತಾನೆ. ಇವರು ಈ ಮಾತನ್ನ ಹೇಳಿದ ಮೇಲೇನೆ ವಿರೋಧ ಪಕ್ಷಗಳ ನಾಯಕರು ಕೂಡ ಇದನ್ನೇ ಜಪ ಮಾಡೋಕೆ ಶುರು ಮಾಡಿದ್ದು. ಆದರೆ ಅದೇನಾಯ್ತೋ ಏನೋ, ಸೀದಾ ಉಲ್ಟಾ ಹೊಡೆಯೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಸಾಕಷ್ಟು ಅನುಮಾನಗಳು ಮೂಡೋಕೆ ಶುರುವಾಗಿದೆ. ಅಷ್ಟೇ ಅಲ್ಲ, ಎಲ್ಲೋ ಧರ್ಮಸ್ಥಳದ ವಿಚಾರದಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಏನಾದರೂ ಅಲ್ಪ ಸ್ವಲ್ಪ ಗೊತ್ತಾಗಿದೆಯಾ, ಅದಕ್ಕೆ ತಮಗೇಕೆ ಬೇಕು ಅಂದುಕೊಂಡು ದೂರ ಸರಿತಾ ಇರಬಹುದಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಯಾಕಂದ್ರೆ ಅವರು ಕೊಟ್ಟಿರುವ ಹೇಳಿಕೆಗಳೇ ಹಾಗಿವೆ. ಅದೇನಂತೀರಾ, ಯಾಕೆ ಅಂತ ಯೋಚನೆ ಮಾಡ್ತೀರಾ? ಎಲ್ಲಿಂದಲಾದರೂ ಸಂದೇಶವೇನಾದರೂ ಬಂದಿರಬಹುದಾ? ಇಂತಹ ಪ್ರಶ್ನೆಗಳಿಗೆಲ್ಲ ಈಗ ಉತ್ತರ ಹುಡುಕುವ ಪ್ರಯತ್ನ ಮಾಡೋಣ. ನೋಡಿ, ಇವರು ಸರ್ಕಾರದ ಭಾಗವಂತೆ, ಇದರಿಂದ ಎಲ್ಲರ ರೀತಿ ಏನೇನೋ ಮಾತನಾಡಲ್ವಂತೆ. ಧರ್ಮಸ್ಥಳದ ವಿಚಾರದಲ್ಲಿ ಶಿವಕುಮಾರ್ ಹೇಳಿರುವ ಮಾತುಗಳು ಇದು. ಹಾಗಿದ್ರೆ ಈ ಹಿಂದೆ ಇವರು ವಿರೋಧ ಪಕ್ಷದ ಭಾಗವಾಗಿದ್ರ, ಸರ್ಕಾರದ ಭಾಗವಾಗಿರ್ಲಿಲ್ವಾ? ಅವತ್ತು ಷಡ್ಯಂತ್ರ ಅಂದಿದ್ದವರು ಈಗ ಯಾಕೆ ನಾನು ಹೆಂಗಂದ್ರೆ ಹಂಗೆ ಮಾತಾಡೋಕ್ಕಾಗಲ್ಲ ಅಂತಿರೋದಾದ್ರೂ ಯಾಕೆ? ಇದನ್ನ ಡಿಕೆಶಿ ಅವರೇ ಸ್ಪಷ್ಟಪಡಿಸಬೇಕು. ಇಲ್ಲಿ ಇವರಿಗೆ ಏನಾದರೂ ಕ್ಲೂ ಸಿಗದೆ ಡಿಕೆ ಶಿವಕುಮಾರ್ ಹೀಗೆ ಮಾತು ಬದಲಿಸೋಕೆ ಕಾರಣವಿಲ್ಲ, ಏನೋ ಒಂದು ಬೆಳವಣಿಗೆ ಆಗಿರಲೇಬೇಕು. ಇಲ್ಲಿ ಡಿಕೆಶಿ ಇನ್ನೂ ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ಮೂಳೆಗಳನ್ನ ಪರೀಕ್ಷೆಗಾಗಿ ದೆಹಲಿಗೆ ಕಳುಹಿಸಲಾಗಿದೆ, ಅದರ ವರದಿ ಬರಲಿ, ಅದನ್ನ ನೋಡಿಕೊಂಡು ಮಾತನಾಡೋಣ, ಈಗಲೇ ಯಾಕೆ ಏನು ಗೊತ್ತಿಲ್ಲದೆ ಮಾತನಾಡೋದು, ಅದು ಸರಿ ಹೋಗಲ್ಲ ಅಂತಿದ್ದಾರೆ. ಆವತ್ತು ಷಡ್ಯಂತ್ರ ಅಂದಾಗ ಎಲ್ಲವೂ ಗೊತ್ತಿತ್ತು ಅಂತ ಅರ್ಥನ? ಇದನ್ನ ಶಿವಕುಮಾರ್ ಅವರೇ ಹೇಳಬೇಕು. ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಇದೆ. ಅದೇನಂದ್ರೆ, ಈ ವಿಚಾರದಲ್ಲಿ ಮುಖ್ಯಮಂತ್ರಿ, ಗೃಹ ಸಚಿವರು ಮಾತನಾಡೋಕೆ ಮೊದಲೇ ಇವರು ರಿಯಾಕ್ಷನ್ ಕೊಡ್ತಿದ್ರು. ಆದರೆ ಈಗ ನೋಡಿದ್ರೆ ಈ ವಿಚಾರದಲ್ಲೂ ಬೇರೆಯದ್ದೇ ಮಾತನಾಡ್ತಿದ್ದಾರೆ. ಅದೇನಪ್ಪಾ ಅಂದ್ರೆ, ನೋಡಿ, ಈ ವಿಚಾರದಲ್ಲಿ ನಾನು ಮೊದಲು ಮಾತನಾಡೋಕೆ ಬರಲ್ಲ, ಮುಖ್ಯಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಅವರು ಮಾತನಾಡ್ತಾರೆ, ಆಮೇಲೆ ನಾನು ರಿಯಾಕ್ಟ್ ಮಾಡಬಹುದು ಅಷ್ಟೇ ಅಂದಿದ್ದಾರೆ. ಹಾಗಿದ್ರೆ ಈ ಹಿಂದೆ ಇವರಿಗೆ ಸಿಎಂ ಹಾಗೂ ಹೋಮ್ ಮಿನಿಸ್ಟರ್ ಮೊದಲು ಮಾತನಾಡೋಕ್ಕೂ ಮುನ್ನ ನಾನು ಮಾತನಾಡಬಾರದು ಅನ್ನೋದು ಗೊತ್ತಿರಲಿಲ್ವಾ? ಇದರಲ್ಲೇ ಗೊತ್ತಾಗುತ್ತೆ ಡಿಕೆ ಶಿವಕುಮಾರ್ ಯಾಕೋ ಈ ವಿಚಾರದಲ್ಲಿ ಜಾರಿಕೊಳ್ತಿರಬಹುದು ಅನ್ಸೋದು ಸಹಜ. ಆದ್ರೆ ಇದ್ದಕ್ಕಿದ್ದಂತೆ ಯಾಕೆ ಹೀಗೆ? ಗುರುವಾರ ನಡೆದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಿಎಂ ಕೊಟ್ಟ ಖಡಕ್ ಸಂದೇಶದಿಂದ ಡಿಕೆ ಶಿವಕುಮಾರ್ ಹೀಗೆ ಮಾತು ಬದಲಿಸ್ತಾ ಇರಬಹುದಾ? ಇದನ್ನ ತಳ್ಳಿ ಹಾಕುವಂತಿಲ್ಲ. ಇನ್ನು ಹೇಳಬೇಕಂದ್ರೆ SIT ವಿಚಾರ. ಈ ಹಿಂದೆ ಧರ್ಮಸ್ಥಳ ಹಾಗೂ SIT ವಿಚಾರದಲ್ಲಿ ನಡೆ ನುಡಿಯೇ ಬೇರೆ ಇತ್ತು. SIT ಬೇಕಾ ಅನ್ನೋ ಧಾಟಿಯಲ್ಲೇ ಇವರ ಮಾತುಗಳು ಇರ್ತಿದ್ವು. ಆದರೆ ಈಗ ನೋಡಿದ್ರೆ ಇದರ ವಿಷಯದಲ್ಲೂ ಬದಲಾಗಿ ಬಿಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, SIT ಇದೆಯಲ್ಲ, ಅದನ್ನ ನಮ್ಮ ಸರ್ಕಾರ ರಚನೆ ಮಾಡಿರೋದೇ ವಾಸ್ತವಾಂಶ ತಿಳಿಸೋಕೆ ಅಂತ ಹೇಳಿ ಅಚ್ಚರಿ ಮೂಡಿಸಿದ್ದಾರೆ. ತನಿಖಾ ಸಂಸ್ಥೆ ಆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ.
ಅದು ಮುಗಿಯೋದಕ್ಕೂ ಮೊದಲು ನಾವು ಮಾತನಾಡೋದ್ರಲ್ಲಿ ಅರ್ಥವಿಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ಯಾವ ಅರ್ಥ ಇಟ್ಕೊಂಡು ಈ ಹಿಂದೆ ಮಾತನಾಡ್ತಾ ಇದ್ರೋ ಏನೋ ಗೊತ್ತಾಗ್ತಿಲ್ಲ. ಇದನ್ನ ಅವರೇ ಹೇಳಬೇಕು. ಇಲ್ಲದೇ ಇದ್ರೆ ಅನರ್ಥಗಳಿಗೆ ಕಾರಣ ಆದರೂ ಆಗಬಹುದು. ಯಾವುದನ್ನು ಹೇಳೋಕ್ಕಾಗಲ್ಲ. ಇಲ್ಲಿ ಇದೇ ಮಾತನ್ನ ಸನ್ಮಾನ್ಯ ಶಿವಕುಮಾರ್ ಆರಂಭದಲ್ಲೇ ಹೇಳಿಬಿಟ್ಟಿದ್ರೆ ರಾಜ್ಯದ ಜನರು ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ರು. ಆದರೆ ಇದೀಗ ಇದ್ದಕ್ಕಿದ್ದಂತೆ ಹೀಗೆ ಮಾತು ಬದಲಿಸ್ತಾ ಇರೋದನ್ನ ನೋಡಿದ್ರೆ ಅನುಮಾನ ಪಡ್ತಿದ್ದಾರೆ. ಇಲ್ಲಿ ಒಂದು ಆಲೋಚನೆ ಏನ್ ಬರುತ್ತೆ ಅಂದ್ರೆ, ಬಂಗ್ಲೆಗುಡ್ಡದಲ್ಲಿ ಮೂಳೆಗಳು ಸಿಕ್ಕ ಮೇಲೆ ಶಿವಕುಮಾರ್ ಒಂದು ತೀರ್ಮಾನಕ್ಕೆ ಬಂದಿರಬಹುದು. ಇಲ್ಲೇನೋ ಆಗಬಾರದ್ದು ಆಗಿದೆ, ಯಾರೋ ಮಾಡಬಾರದನ್ನ ಮಾಡಿದ್ದಾರೆ, ಮೂಳೆಗಳ ಪರೀಕ್ಷೆಯಿಂದ ಮುಚ್ಚಿಟ್ಟಿದ್ದ ಸತ್ಯಗಳು ಹೊರಬರುತ್ತೆ. ಇಂತಹ ಸಮಯದಲ್ಲಿ ನಾನೇನಾದರೂ ಮಾತನಾಡಿದ್ರೆ ಅದು ತಮಗೆ ಡ್ಯಾಮೇಜ್ ಆದರೂ ಆಗಬಹುದು ಅಂತ ಅನಿಸಿರಬಹುದು. ಇದರಿಂದಲೇ ಸುಮ್ಮನೆ ಯಾಕೆ ಮಾತನಾಡಿ ಎಡವಟ್ಟು ಮಾಡ್ಕೊಳ್ಳೋದು, ಅದಕ್ಕಿಂತ ಸುಮ್ಮನಿದ್ದು ಬಿಡೋಣ ಅನ್ನೋ ತೀರ್ಮಾನಕ್ಕೆ ಬಂದಿದ್ರೂ ಬಂದಿರಬಹುದು. ಇದನ್ನು ತಳ್ಳಿ ಹಾಕುವಂತಿಲ್ಲ. ಹಾಗಿದ್ರೆ ಡಿ.ಕೆ. ಶಿವಕುಮಾರ್ ಈ ವಿಚಾರದಲ್ಲಿ ತಟಸ್ಥ ಆಗಿಬಿಟ್ರಾ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ಆದರೆ ಈ ಹೇಳಿಕೆಗಳನ್ನ ಬಹಿರಂಗವಾಗಿ ಹೇಳಿರಬಹುದು, ಆದರೆ ಅಂತರಂಗದಲ್ಲಿ ಬೇರೆಯದ್ದೇ ಇದ್ರೂ ಇರಬಹುದು. ಷಡ್ಯಂತ್ರ ಅನ್ನೋದನ್ನೇ ಜಪ ಮಾಡ್ತಾನೂ ಇರಬಹುದು. ಡಿ.ಕೆ. ಶಿವಕುಮಾರ್ ಅವರ ದಿಢೀರ್ ಈ ಬದಲಾವಣೆಯನ್ನು ಗಮನಿಸಿದ್ರೆ SIT ತನಿಖೆಯಲ್ಲಿ ಏನೋ ಮೇಜರ್ ಡೆವಲಪ್ಮೆಂಟ್ ಆಗಿದ್ರೂ ಆಗಿರಬಹುದು. ಅದು ಕೆಲವರ ಕುತ್ತಿಗೆ ಬಿಗಿ ಮಾಡುವಂತೆ ಇರಬಹುದು. ಇಲ್ಲವಾಗಿದ್ರೆ ಡಿ.ಕೆ. ಶಿವಕುಮಾರ್ ಹೀಗೆ ಅಡ್ಡಗೋಡೆಯ ಮೇಲೆ ದೀಪವಿಟ್ಟುಕೊಂಡು ಮಾತನಾಡ್ತಾನೆ ಇರಲಿಲ್ಲ. ಅಂತಹ ಜಾಯಮಾನದವರು ಅಲ್ವೇ ಅಲ್ಲ. ಇಲ್ಲೇನೋ ಆಗಿರೋದ್ರಿಂದಲೇ ಶಿವಕುಮಾರ್ ಬೇರೆಯದೇ ರೂಟ್ನಲ್ಲಿ ಮಾತನಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಇಲ್ಲಿ ಇನ್ನೂ ಒಂದು ಅನುಮಾನ ಅಂದ್ರೆ, ಪಕ್ಷದ ಹೈಕಮಾಂಡ್ನಿಂದ ಏನಾದರೂ ನಿರ್ದೇಶನ ಬಂದಿರಬಹುದಾ? ಸರ್ಕಾರ SIT ರಚನೆ ಮಾಡಿರುವಾಗ ನೀವು ಅದಕ್ಕೆ ಬದ್ಧರಾಗಿರಿ, ಅನ್ಯಥಾ ಅದರ ವಿರುದ್ಧ ಸೊಲ್ಲೆತ್ತೋದು ಬೇಡ ಅಂತ ವಾರ್ನ್ ಮಾಡಿರಬಹುದು. ಇದರಿಂದಲೇ ಡಿ.ಕೆ. ಶಿವಕುಮಾರ್ ಕೋಲು ಮುರಿಯಬಾರದು, ಹಾವು ಸಾಯಬಾರದು ಅನ್ನೋ ಹಾಗೆ ಮಾತನಾಡ್ತಿದ್ದಾರೆ. ಇಲ್ಲಿ ಯಾವ ಕಡೆಯಿಂದ ನೋಡಿದ್ರೂ ಈ ಬಾರಿ ತಪ್ಪಿತಸ್ಥರು ಬಚಾವ್ ಆಗೋದು ಕಷ್ಟ ಅಂತಾನೆ ಹೇಳಲಾಗ್ತಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಅಸಹಜ ಸಾವುಗಳು, ಸೌಜನ್ಯಾಳ ಅತ್ಯಾಚಾರ ಹಾಗೂ ಕೊಲೆ, ಬಂಗ್ಲೆಗುಡ್ಡದ ಮೂಳೆಗಳು ಇವುಗಳ ಬಗ್ಗೆ SIT ಸೂಕ್ತ ತನಿಖೆ ಮಾಡಿಯೇ ಮಾಡುತ್ತೆ ಅನ್ನೋದು ಎಲ್ರಿಗೂ ಕನ್ಫರ್ಮ್ ಆಗೋಗಿದೆ. ಇದರಿಂದಲೇ ನೋಡಿ, ಇತ್ತೀಚೆಗೆ ಯಾರು ಧರ್ಮಸ್ಥಳದ ಪರವಾಗ್ಲಿ ಅಲ್ಲಿನವರ ಪರವಾಗ್ಲಿ ಹೆಚ್ಚು ಮಾತನಾಡ್ತಿಲ್ಲ. ಅದರಲ್ಲೂ ವಿರೋಧ ಪಕ್ಷದವರು ಮರೆತೇ ಬಿಟ್ಟವರಂತಿದ್ದಾರೆ. ಇದೀಗ ಇವರ ಸಾಲಿಗೆ DCM DK Shivakumar ಕೂಡ ಸೇರಿಕೊಂಡಿರುವಂತಿದೆ. ಹಾಗಿದ್ರೆ ಅವರೇ ಹೇಳುವಂತೆ ತನಿಖೆ ಮುಗಿದ ಮೇಲೆ ರಿಯಾಕ್ಷನ್ ಕೊಡ್ತಾರಂತೆ. ನೋಡೋಣ ಆವಾಗ ಏನಂತಾರೆ ಅಂತ. ಹಾಗೆ ಸೌಜನ್ಯ ವಿಚಾರದಲ್ಲಿ ಕೆಲವರು ಯಾರದ್ದೋ ಪರ ನಿಂತಿದ್ದಾರಲ್ಲ, ಅವರು ಏನಂತಾರೆ ಅದನ್ನೂ ಕಣ್ತುಂಬಿಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.